ಹಲೋ ವೀಕ್ಷಕರೇ, welcome back to the new video. ಈ ವಿಡಿಯೋದಲ್ಲಿ ನಾವು ಕಾಟೇರನ ಸಕ್ಸಸ್ ದರ್ಶನ್ಗೆ ಕಂಟಕವಾಗಿತಾ ಅಥವಾ ಕಾಟೇರನ ಸಕ್ಸಸ್ ದರ್ಶನ್ ಅವ್ರನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ಎಕ್ಕುವಾಗ ಆಯ್ತಾ, ಅಥವಾ ಪೋ ದರ್ಶನ್ ಪೊಲೀಸ್ ಸ್ಟೇಷನ್ ಮೆಟ್ಲು ಹೆಕ್ಕೋಕೆ ಅವ್ರ ಹಿಂದೆ ಇರೋರು ಯಾರು ಕಾರಣ, ಸೊ ಆ ವ್ಯಕ್ತಿ ಯಾರು ಕ್ವಶನ್ ಮಾರ್ಕ್. ಸೊ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಸೊ ಈ ಸ್ಟೋರಿ ಸ್ಟಾರ್ಟ್ ಆಗುತ್ತೆ ಕಾಟೇರ ಸಕ್ಸಸ್ ಇಂದ. ಸೊ ಕಾಟೇರ ಬಂದು ದರ್ಶನ್ ಡಿ ಬಾಸ್ ಅವರು ಅಭಿನಯಿಸಿರುವ ಚಿತ್ರ. ಅದು ಹೋದ ವರ್ಷ ರಿಲೀಸ್ ಆಗುತ್ತೆ. ರಿಲೀಸ್ ಆದ ನಂತರ ತುಂಬಾ ಸಕ್ಸಸ್ ಕಾಣುತ್ತೆ. ಸೊ ಇವತ್ತಿನವರೆಗೂ ನೂರ ಐವತ್ತೇಳು ಕೋಟಿ. ಸೊ ಅದಕ್ಕೆ ಅವ್ರನ್ನ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಾರೆ. ಸೊ ತುಂಬಾ ಚೆನ್ನಾಗಿ ಗಳಿಕೆ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ಗಳಿಕೆ ಆಗಿ ಆದಾಗ ಗೊತ್ತಲ್ವಾ, ಒಂದು ಸಕ್ಸಸ್ ಮೀಟ್ ಅಂತೂ ಇರ್ಲೇಬೇಕು. ಸೊ ಇವ್ರೇನ್ ಮಾಡ್ತಾರೆ, ಸಕ್ಸಸ್ ಮೀಟ್ ಮಾಡೋ ಬದಲು ಒಂದು ಸಕ್ಸಸ್ ಸ್ಕ್ರೀನಿಂಗ್ ಅಥವಾ ಒಂದು ಸ್ಪೆಷಲ್ ಸೆಲೆಬ್ರಿಟಿ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ ಸಕ್ಸಸ್. ಸೊ ಅದು ಬಂದು ಜಾನ್ವರಿ ಥರ್ಡ್ ಮಾಡ್ತಾರೆ. ಸೊ ಜಾನ್ವರಿ ಥರ್ಡ್ ರಾತ್ರಿ ತುಂಬಾ ಸೆಲೆಬ್ರಿಟೀಸ್ ನ ಇನ್ವೈಟ್ ಮಾಡ್ತಾರೆ. ಸತೀಶ್ ನೀನಾಸಂ, ಅಭಿಷೇಕ್ ಅಂಬರೀಶ್, ಡಾಲಿ ಧನಂಜಯ್ ಹಾಗೂ ಹಲವಾರು ಸೆಲೆಬ್ರಿಟೀಸ್ ಇದರಲ್ಲಿ ಭಾಗಿಯಾಗ್ತಾರೆ. ಸೊ ಭಾಗಿಯಾಗಿ ಸೆಲೆಬ್ರಿಟಿ ಸ್ಕ್ರೀನಿಂಗ್ ಆಗುತ್ತೆ, success screening. So success screening ಆಗಿ ರಾತ್ರಿ ತುಂಬಾ ಲೇಟ್ ಆಗುತ್ತೆ, ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ ಅವ್ರ ಸ್ಕ್ರೀನಿಂಗ್ ಎಲ್ಲ ಮುಗಿಯಕ್ಕೆ, ಹನ್ನೆರಡು ಒಂದ್ ಗಂಟೆ. ಸೊ ಆವಾಗ ರಾಕ್ಲೈನ್ ವೆಂಕಟೇಶ್ ಅವ್ರು ಏನ್ ಮಾಡ್ತಾರೆ, ಇವ್ರನ್ನ ನಾನ್ ಕರ್ಸಿದೀನಿ, ನನಗೆ ಹೇಗೆ ಬರೀ ಹೊಟ್ಟೆಲಿ ಅವ್ರನ್ನ ವಾಪಸ್ ಕಳ್ಸೋದು, ಅದು ನನ್ ಕರ್ತವ್ಯ, ಅವ್ರಿಗೆ ಊಟ ಹಾಕ್ಸೋದು ಅಂತ. ಸೊ ಆವಾಗ ಇವ್ರೇನ್ ಮಾಡ್ತಾರೆ, ಇವರು ಜೆಟ್ ಲ್ಯಾಗ್ ಅನ್ನೋದೊಂದು ರೆಸ್ಟೋರೆಂಟ್ ಕಮ್ ಪಬ್. ಸೊ ಅಲ್ಲಿ ಓನರ್ ಬಂದು ಜಗದೀಶ್ ಅಂತ. ಸೊ ಅವ್ರಿಗೆ ಫೋನ್ ಮಾಡಿ ಅವ್ರ ಹತ್ರ ವಿಚಾರಿಸ್ತಾರೆ, ಸರ್ ನಮಗ್ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿಸ್ಕೊಡಿ ಊಟಕ್ಕೆ. ಸೊ ಈ ತರ ಎಲ್ಲಾರು ಬಂದಿದ್ದಾರೆ, ಇವ್ರು ಸಕ್ಕ ಎಲ್ಲ ನೋಡಿದ್ರು ಮೂವಿ, ಈಗ ಒಂದು ಊಟಕ್ಕೆ ಒಂದ್ ಸ್ವಲ್ಪ ಅರೇಂಜ್ಮೆಂಟ್ ಮಾಡಿಸ್ಕೊಡಿ, ತುಂಬಾ ಲೇಟ್ ಆಗಿದೆ ಅಂತ. ಸೊ ಅವ್ರು ಹೇಳ್ತಾರೆ ಜಗದೀಶ್ ಅವರು, ಸರ್ ನೀವ್ ಹೇಳಿದ್ರೆ ನಾವು ಖಂಡಿತ ಮಾಡಿಸ್ಕೊಡ್ತೀರಿ ಅಂತ ಹೇಳಿ ಅವರು ಆಳು ಅಂದ್ರೆ ಪಬ್ಬಲ್ಲಿ ಕೆಲಸ ಮಾಡ್ತಿರೋ ಆಳೆಲ್ಲ ಮನೆಗೆ ಹೋಗೋ ಟೈಮ್ ಆಗಿರುತ್ತೆ. ಸೊ ಅವರು ಮತ್ತೆ ಸ್ವಲ್ಪ ಜನ ವಾಪಸ್ ಬಂದು ಸ್ವಲ್ಪ ಅಡಿಗೆ ಮಾಡಿ ಇವರಿಗೆ ರೆಡಿ ಮಾಡ್ತಾರೆ. ಸೊ ಇವ್ರೇನ್ ಮಾಡ್ತಾರೆ, ಇವ್ರು ಇಲ್ಲಿಂದ ಅಲ್ಲಿಗೆ ಹೋಗಿ ಊಟ ತಿನ್ನಕ್ ಹೋಗ್ತಾರೆ. ಸೊ ಇವ್ರು ಹೋಗೋದಕ್ಕೆ ಲೇಟ್ ಆಗತ್ತೆ. ಸೊ ಇವ್ರು ಅಲ್ಲಿ ಹೋದವರು ಊಟ ತಿನ್ಕೊಂಡು ಮಾತುಕತೆ ಕೂತ್ಕೊಂಡ್ರೆ ಗೊತ್ತಲ್ಲ, ಎರಡ್ ಅವರ್ ಮೂರ್ ಅವರ್ ಆಗತ್ತೆ. ಸೊ ಮಾತುಕತೆ ಎಲ್ಲ ಮಾಡ್ಕೊಂಡು ಮೂರು ಮೂರುವರೆಗೆ ಅಲ್ಲಿಂದ ಬಿಟ್ಟಿದ್ದಾರೆ. ಸೊ ಇದು ಬಂದು ಇವ್ರ ಕಡೆಯಿಂದ ಬರ್ತಿರೋ, ರಾಕ್ಲೈನ್ ವೆಂಕಟೇಶ್ ಅವ್ರ ಕಡೆಯಿಂದ ಬರ್ತಿರೋ ಅಭಿಪ್ರಾಯ ಅಥವಾ ಅವ್ರು ಹೇಳ್ತಾ ಇರೋ one part of the story. So ಮೂರು ಮೂರುವರೆಗೆ ಹೋಗ್ತಾರೆ. ಸೊ ಇವ್ರು ಹೇಳೋ ಪ್ರಕಾರ ಯಾವುದೇ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಥವಾ ಯಾವುದೇ ಪೊಲೀಸ್ ಅವ್ರ ಮೇಲೆ ಬಂದು ಸರಿ ಈ ತರ ಪಬ್ ಕ್ಲೋಸ್ ಆಗಿದೆ ಹೋಗಿ ಮಾಡಿ ಮಟ್ಟಿ ಅಂತ ಇವ್ರಿಗೆ ಏನೂ ಹೇಳಿಲ್ಲ. ಸೊ ಇವ್ರ ಪಾಡಿಗೆ ಇವರು ಇನ್ನೊಂದ್ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇವ್ರು ಮದ್ಯಪಾನ ಏನೋ ಮಾಡಿಲ್ಲ, ಬರೀ ಊಟ ಒಂದೇ. ಸೊ ಯಾವ ತರ ಪಾರ್ಟಿನೂ ನಡೆದಿಲ್ಲ, ಯಾವ ತರ ಇದು ನಡೆದಿಲ್ಲ, ಜಸ್ಟ್ ಇವ್ರು ಇವ್ರು ಯಾರಿದ್ರು ಸ್ಕ್ರೀನಿಂಗ್ ಅಲ್ಲಿ ಅಥವಾ ಮೂವಿ ನೋಡಕ್ ಹೋಗಿದ್ರು, ಇನ್ ಇವ್ರಿಗೆ ಮಾತ್ರ ಸ್ಪೆಷಲ್ ಆಗಿ ಸ್ವಲ್ಪ ಜನಕ್ಕೆ ಮಾತ್ರ ಊಟ ಅರೇಂಜ್ ಆಗಿತ್ತು. ಇವ್ರು ಹೋದ್ರು, ತಿಂದ್ರು, ತಿನ್ಬಿಟ್ಟು ಅವ್ರ ಪಾಡಿಗೆ ಅವ್ರು ಎಲ್ಲಾರು ಅವ್ರವ್ರ ಮನೆಗೆ ಹೋದ್ರು. ಸೊ ಇದು ಬಂದು ರಾಕ್ಲೈನ್ ವೆಂಕಟೇಶ್ ಅವ್ರ ಕಡೆಯಿಂದ ಬರ್ತಿರೋ ಒಂದು ಕಾಟೇರ ಸಿನಿಮಾ ಇಂದ ಬರ್ತಿರೋ ಒಂದು ಸ್ಟೇಟ್ಮೆಂಟ್.
ಸೊ ಇನ್ನೊಂದು ಸ್ಟೇಟ್ಮೆಂಟ್ ಬಂದು ನ್ಯೂಸ್ ಚಾನೆಲ್ಸ್ ಇಂದ ಬರ್ತಿದೆ. ಸೊ ನ್ಯೂಸ್ ಚಾನೆಲ್ಸ್ ಅವ್ರಿಗೆ ಎಷ್ಟೋ ನ್ಯೂಸ್ ಚಾನೆಲ್ಸ್ ನೋಡಿದ್ವಿ, ಅವ್ರೇನ್ ಕ್ಲೇಮ್ ಮಾಡ್ತಿದ್ದಾರೆ ಅಂದ್ರೆ ರಾತ್ರಿ ಒಂದು ಗಂಟೆ ಆದ್ರೂ ಪಾರ್ಟಿ ಮಾಡ್ತಿದ್ದಾರೆ. ಸೊ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಹೋಗಿ ಹೇಳಿದ್ರು ಪಾರ್ಟಿ ನಿಲ್ಲಿಸ್ತಿಲ್ಲ, ಸೊ ಇವ್ರನ್ನ ಏನ್ ಮಾಡೋದು? ಸೊ ಅದಕ್ಕೆ ನಾವು ನೋಟಿಸ್ ಕರೆದು ಕೊಟ್ಟು ಅವ್ರನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ವಿಚಾರಣೆಗೆ ಕರ್ಸಿದಿರಿ. ಸೊ ಯಾರ್ಯಾರು ಭಾಗಿಯಾಗಿದಾರೋ ಅವರೆಲ್ಲಾರನ್ನು ಪೊಲೀಸ್ ಸ್ಟೇಷನ್ ಬರ್ಬೇಕು ಅಂತ. ಸೊ ಅದಕ್ಕೆ ನಾವು ಅವ್ರನ್ನ ಕರ್ಸಿರೋದು. ಸೊ ಇದು ಬಂದು ಲಾ ಬ್ರೇಕ್ ಆಗಿದೆ ಅಂತ ಇವರು ಇವ್ರ ಕಡೆಯಿಂದ ಕೊಡ್ತಿರೋ ಸ್ಟೇಟ್ಮೆಂಟ್. ಸೊ ಈ ಸ್ಟೇಟ್ಮೆಂಟ್ ಪ್ರಕಾರ ಸೊ ಇಡೀ ಕಾಟೇರ ತಂಡದಲ್ಲಿ ಯಾರ್ಯಾರು ಅವತ್ತು ಭಾಗಿಯಾಗಿದ್ರು ಎಲ್ಲಾರು ಹೋಗಿ ಪೊಲೀಸ್ ಸ್ಟೇಷನ್ ವಿಚಾರಣೆಗೆ ಹೋಗಿ ಅಲ್ಲಿ ನೋಟಿಸ್ ಕೊಟ್ಟಿರೋದಕ್ಕೆ ಬೆಂಬಲಿಸಿದ್ದಾರೆ. ಸೊ ಅದು ಒಂದು ಒಳ್ಳೆ ವಿಚಾರ. ಸೊ ಬೆಂಬಲಿಸಿ ಎಲ್ಲ ಮುಗಿಸ್ಕೊಂಡ್ ಬಂದಿದ್ದಾರೆ. ಸೊ ಈಗ ಪ್ರಶ್ನೆ ಬರೋದು ಒಂದು, ಓಕೆ, ರಾಕ್ಲೈನ್ ಅವ್ರು ಹೇಳ್ತಿದ್ದಾರೆ ಆಯ್ತು ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಒನ್ ಓ ಕ್ಲಾಕ್ ಆದ್ಮೇಲೆ ಮಾಡಂಗಿಲ್ಲ. ಸೊ I agree. So ಅದಕ್ಕೆ ಏನಿದೆ ನಾವು ಮಾಡ್ಕೊಡೋಣ, ಏನಾಗುತ್ತೋ ಇನ್ ಕೇಸ್ ಆಫ್ ಫೈನ್ ಏನಿದೆ ಅದನ್ನ ಮಾಡ್ಕೊಡೋಣ. ಬಟ್ ಅಲ್ಲಿ ಯಾವುದೇ ತರ ಪಾರ್ಟಿ ನಡೆದಿಲ್ಲ, ಯಾವುದೇ ತರ ಮದ್ಯಪಾನ ನಡೆದಿಲ್ಲ, ಏನೂ ಇಲ್ಲ. ಸೊ ಫೇಕ್ ಸ್ಟೇಟ್ಮೆಂಟ್ಸ್ ಏನಕ್ಕೆ ಆಚೆ ಹೊರಗೆ ಬರ್ತಿದೆ, ಏನಕ್ಕೆ ಆಚೆ ಬರ್ತಿದೆ? ಸೊ ಅದು ಬಂದು ಅವ್ರ ಕ್ವಶನ್ ಮಾರ್ಕ್. ಪ್ಲಸ್ ಅವ್ರು ಇನ್ನೊಂದು ಹೇಳ್ತಾರೆ, ಇದರಿಂದ ಪೂರ್ತಿ ಸೀನ್ ಕ್ರಿಯೇಟ್ ಆಗೋದಕ್ಕೆ ಯಾರ್ ಕಾರಣ ಅಂತ ನನಗೆ ಚೆನ್ನಾಗ್ ಗೊತ್ತು, ಆದ್ರೆ ಅದನ್ನ ನಾನು ಹೇಳಕ್ಕೆ ಇಷ್ಟಪಡಲ್ಲ ಅಂತ ಇವ್ರ ಕಡೆಯಿಂದ ಬರ್ತಿದೆ. ಸೊ ಅಲ್ಲಿ ಹಿಂದೆ ಇರೋ ಆ ವ್ಯಕ್ತಿ ಯಾರು ಅಂತ ನಮಗೂ ಗೊತ್ತಿಲ್ಲ. ಸೊ ಅದು ಸಸ್ಪೆನ್ಸ್ ಆಗಿ ಉಳಿದಿದೆ. ಸೊ ಡಿ ಬಾಸ್ ಅವ್ರು ಬೆಳೀತಿದ್ದಾರೆ, ಅವ್ರದ್ದೊಂದು ಸಿನಿಮಾ ಸಕ್ಸಸ್ ಆಗ್ತಿದೆ ಅಂದ್ರೆ ಎಷ್ಟೋ ಜನ ಇರ್ತಾರೆ ಡಿ ಬಾಸ್ ಅವ್ರನ್ನ ತುಳಿಯಕ್ಕೆ ಅಥವಾ ಡಿ ಬಾಸ್ ನ ಸ್ವಲ್ಪ ಕೆಳಗಡೆ ಎತ್ಕೊಂಡ್ ಬರಕ್ಕೆ ಅಂತ. ಸೊ ಅದು ಅವ್ರ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಸೊ ಆ ಸ್ಟೇಟ್ಮೆಂಟ್ ಪ್ರಕಾರ ಅದು ಯಾರು ಅಂತ ಇನ್ನ ಸಸ್ಪೆನ್ಸ್ ಆಗಿದೆ. ಸೊ ಅದ್ರ ಜೊತೆ ಇನ್ನೊಂದು ಹೇಳ್ತಿದ್ದಾರೆ ರಾಕ್ಲೈನ್ ವೆಂಕಟೇಶ್ ಅವರು, ನೋಡಿ ನಾವು ಬರೀ ಊಟ ತಿಂತಿರೋದು, ಸೊ ಅದಕ್ಕೆ ಏನಿದೆ ಫೈನ್ ಒನ್ ಓ ಕ್ಲಾಕ್ ಆದ್ಮೇಲೆ ಏನಿದೆ, ಸೊ ಅದಕ್ಕೆ ನಾವು ಬೆಂಬಲಿಸ್ತೀರಿ, ಬಟ್ ನಾವ್ ಯಾರು ತಪ್ಪು ಮಾಡದೇ ಇರೋದೇನ್ ಮಾಡಿಲ್ಲ. ಪ್ಲಸ್ ಎಷ್ಟೋ ಪಬ್ಸ್ ಇದಾವೆ ಬೆಂಗಳೂರಲ್ಲಿ, ಅದು ಒಂದ್ ಗಂಟೆ ರಾತ್ರಿ ಆದ್ಮೇಲೆನೂ ಅದು ಆಪರೇಟ್ ಮಾಡುತ್ತೆ. ಸೊ ಅಲ್ಲಿ ಭಾಗಿಯಾಗಿರೋರ್ ಗ್ರಾಹಕರನ್ನ ಯಾರನ್ನು ನೀವು ಕರೀದಿರ, ನಮ್ ಒಬ್ಬರಿಗೆ ಸ್ಪೆಷಲ್ ಆಗಿ ಏನಕ್ಕೆ ಇನ್ವಿಟೇಷನ್, I mean ಏನಕ್ಕೆ ನೋಟಿಸ್ ಕೊಟ್ಟು ಕರ್ಸಿದ್ದು? ಯಾಕಂದ್ರೆ ಅಲ್ಲಿ ಯಾವ್ದು ಇಲ್ಲಿಗಲ್ ಅಂತೂ ಏನೂ ಆಗ್ತಾ ಇರ್ಲಿಲ್ಲ, ಏನೂ ಇದಾಗ್ತಾ ಇರ್ಲಿಲ್ಲ. Everything is controlled, everything is C C T V captured. So ಎಲ್ಲಾ ಪ್ರೂಫ್ಸ್ ಎಲ್ಲ ಇರ್ಬೇಕಾದ್ರೂ ನಮಗೆ ನೋಟಿಸ್ ಕೊಟ್ಟು ಕರ್ಸಿದ್ದು ಏನಕ್ಕೆ ಅನ್ನೋದು ಇವ್ರ ಪ್ರಶ್ನೆ. ಇದ್ರ ಜೊತೆ ಇನ್ನೊಂದು ನ್ಯೂಸ್ ಚಾನೆಲ್ಸ್ ಅಲ್ಲಿ ನೋಡ್ತಾ ಇದ್ದೆ, ಎಷ್ಟೋ ಜನ ಹೇಳ್ತಿದ್ದಾರೆ ಕೆಳಗಡೆ ಕ್ರೌಡ್ ಭಾಗಿಯಾಗಿತ್ತು, ಇವ್ರು ಜಟ್ಲಾಗ್ ಹೋದಾಗ ಕೆಳಗಡೆ ತುಂಬಾ ಜನ ಕ್ರೌಡ್ ತುಂಬಿದ್ರು, ತುಂಬಾ ಜನ D boss D boss D boss ಅಂತ ಕಿರ್ಚ್ತಿದ್ರು. ಅದ್ರಿಂದ ತುಂಬಾ ಸೀನ್ಸ್ ಕ್ರಿಯೇಟ್ ಆಯ್ತು, ತುಂಬಾ ಅಂದ್ರೆ ತುಂಬಾ ನಾನ್ಸೆನ್ಸ್ ಆಯ್ತು ಅಲ್ಲಿ ಅಲ್ಲಿ ಕೆಳಗಡೆ. ಸೊ ಅದರಿಂದ ನಾವು ನೋಟಿಸ್ ಕೊಡ್ಬೇಕಾ ಅಂದ್ರೆ ನೋಟಿಸ್ ಕೊಡೋ ತರ ಆಯ್ತು ಅಂತ ತುಂಬಾ ನ್ಯೂಸ್ ಚಾನೆಲ್ಸ್ ಅಲ್ಲಿ ಹೇಳ್ತಿದ್ದಾರೆ. ಸೊ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಬಂದಿರೋದಂತೂ ಅಲ್ಲ, ಇದು ನ್ಯೂಸ್ ಚಾನೆಲ್ಸ್ ಇಂದ ತಗೊಂಡಿರೋದು. ಸೊ ಅದು ನ್ಯೂಸ್ ಚಾನೆಲ್ಸ್ ಅವ್ರು ಹೇಳ್ತಿದ್ದಾರೆ. ಬಟ್ ಇವ್ರು ಹೇಳ್ತಿದ್ದಾರೆ, ನಾವು ಡಿ ಬಾಸ್ ಅವ್ರು ನಮ್ಮನ್ ಕೇಳಿದ್ರು ರಾಕ್ಲೈನ್ ಎಲ್ಲ ಚೆನ್ನಾಗಿದ್ಯಾ, ಎಲ್ಲ ಓಕೆನಾ, ಎಲ್ಲ ಓಕೆನಾ, ಯಾರು ಯಾರಿಗೂ ತೊಂದರೆ ಆಗ್ತಿಲ್ವ, ಯಾಕಂದ್ರೆ ರಾತ್ರಿ ಬೇರೆ ಯಾರಿಗೂ ತೊಂದರೆ ಆಗೋದ್ ಬೇಡ ಅಂತ ನಾವೆಲ್ಲ ಎಚ್ಚರಿಕೆ ತಗೊಂಡೆ ನಾವು ಮಾಡಿದ್ದು. ಸೊ ಇದು ಒಂದು ಇವ್ರ ಸ್ಟೋರಿ. ಸೊ D boss Kaatera cinema hit ಆಗಿದ್ದೆ ಆ ಊರಿನ ಪೊಲೀಸ್ ಸ್ಟೇಷನ್ ಮೆಟ್ಲೆ ಎಕ್ಸೋ ಹಾಗೂ ಆಯ್ತಾ ಅನ್ನೋದು ಇನ್ನ ನನ್ನ ಪ್ರಶ್ನೆಯಲ್ಲಿದೆ, ಇನ್ನ ನನ್ನ ತಲೆಯಲ್ಲಿದೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ನನಗೆ ಬೇಗ ತಿಳಿಸಿ.